ಸಮುದಾಯದ ಉನ್ನತಿಗೆ, ದಿನದಿನದ ಸಂಗತಿಗೆ ಚೈತನ್ಯದ ರಮ್ಯಧ್ವನಿ, ಚೈತನ್ಯದ ರಮ್ಯಧ್ವನಿ.
ಪ್ರೀತಿಯ JSS radio 91.2 FM ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ Shivakumar. ಅಂತರಾಷ್ಟ್ರೀಯ ಯೋಗ ದಿನಾಚರಣೆ ಕುರಿತ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಈ ವಿಷಯ ಕುರಿತು ಮಾತನಾಡಲಿಕ್ಕೆ ಇಂದು ನಮ್ಮ ಜೊತೆಗಿದ್ದಾರೆ ಮೈಸೂರಿನ ವಿಶ್ವಮಾನವ ಯೋಗ ಸೇವಾಶ್ರಮ ಟ್ರಸ್ಟ್ನ ಸಂಸ್ಥಾಪಕರಾದ ಶ್ರೀ ಯೋಗ ಕುಮಾರ್ ಅವರು. ಶ್ರೀಯುತರು ವಿಶ್ವಮಾನವ ಯೋಗಾಶ್ರಮ ಟ್ರಸ್ಟನ್ನು ಸ್ಥಾಪಿಸಿ ಕಳೆದ 25 ವರ್ಷಗಳಿಂದ ಕಾರ್ಖಾನೆ ಕಾರ್ಮಿಕರಿಗೆ, ವಿವಿಧ ಸಂಘ ಸಂಸ್ಥೆಗಳಿಗೆ, ಅನಾಥಾಶ್ರಮಗಳಿಗೆ, ಕಾರಾಗೃಹ ಬಂದಿಗಳಿಗೆ ಹಾಗೂ ಸಾಮಾನ್ಯ ಜನರಿಗೆ ಯೋಗಾಸನ, ಪ್ರಾಣಾಯಾಮ, ಧ್ಯಾನ ಹಾಗೂ ಹಲವು ಯೋಗ ಚಿಕಿತ್ಸೆಗಳ ಕುರಿತು ಅರಿವು ಮೂಡಿಸುವ ಮೂಲಕ ಆರೋಗ್ಯಯುಕ್ತ ಜೀವನ ನಡೆಸಲು ಶ್ರಮಿಸ್ತಾ ಇದ್ದಾರೆ. ಅಲ್ಲದೆ ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಯೋಗ ತರಬೇತುದಾರರು ಹಾಗೂ ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸುತ್ತಿರುವ ಇವರ ಮಾರ್ಗದರ್ಶನದಲ್ಲಿ ತರಬೇತಿ ಪಡೆದ ನೂರಾರು ಯೋಗಪಟುಗಳು ಯೋಗಾಸನ ಮತ್ತು ನೃತ್ಯ ರೂಪಕ ಸ್ಪರ್ಧೆಯಲ್ಲಿ ಚಿನ್ನ, ಬೆಳ್ಳಿ ಹಾಗೂ ಕಂಚಿನ ಪದಕಗಳನ್ನು ಪಡೆದು ರಾಜ್ಯ ರಾಷ್ಟ್ರಕ್ಕೆ ಕೀರ್ತಿ ತಂದಿದ್ದಾರೆ. ಶ್ರೀಯುತರು ಯೋಗ ಕ್ಷೇತ್ರದಲ್ಲಿ ನಿರ್ವಹಿಸಿದ ಕಾರ್ಯವನ್ನು ಗುರುತಿಸಿ ಸರ್ಕಾರಿ ಮತ್ತು ಸರ್ಕಾರೇತರ ಸಂಸ್ಥೆಗಳು ಇವರಿಗೆ ಹಲವು ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿವೆ. ಅವುಗಳಲ್ಲಿ ಪ್ರಮುಖವಾಗಿ ಯೋಗಾಶ್ರೀ ಪ್ರಶಸ್ತಿ, ಯೋಗಭೂಷಣ ಪ್ರಶಸ್ತಿ, ಯೋಗ ವಿಶಾರದ ಪ್ರಶಸ್ತಿ, ಯೋಗರತ್ನ ಪ್ರಶಸ್ತಿ, ಯೋಗ ಕೌಸ್ತುಭ ಪ್ರಶಸ್ತಿ ಹಾಗೂ 2024ರಲ್ಲಿ ಕರ್ನಾಟಕ ಸರ್ಕಾರದಿಂದ ಯೋಗ ಸಿರಿ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಶ್ರೀಯುತರು ಪ್ರಸ್ತುತ ಮೈಸೂರು ಯೋಗ ಒಕ್ಕೂಟದ ಕಾರ್ಯದರ್ಶಿಗಳಾಗಿ ಮತ್ತು ಕರ್ನಾಟಕ ರಾಜ್ಯ ಯೋಗ ಶಿಕ್ಷಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿ ಹಾಗೂ ಅಂತಾರಾಷ್ಟ್ರೀಯ ಯೋಗ ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶ್ರೀಯುತರು ಈ ದಿನದ ಕಾರ್ಯಕ್ರಮದ ಅತಿಥಿ. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಬಹಳ ಸಂತೋಷ ಆಗುತ್ತೆ ಈ ದಿನ ತಮ್ಮನ್ನು ಮಾತನಾಡಿಸ್ಲಿಕ್ಕೆ.
ನಮಗೂ ಕೂಡ ತುಂಬ ಸಂತೋಷ ಆಗ್ತಾ ಇದೆ.
ಸರ್, ಜೂನ್ 21 ಪ್ರತಿ ವರ್ಷ ನಾವು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಾಗಿ ಆಚರಿಸ್ತಾ ಬರ್ತಾ ಇದ್ದೇವೆ. ಯೋಗ ದಿನಾಚರಣೆ ಎಂದರೇನು ಅಥವಾ ನಮ್ಮ ಭಾರತದಲ್ಲಿ ಯೋಗದ ಹಿನ್ನೆಲೆ ಮತ್ತು ಅದರ ಮಹತ್ವದ ಬಗ್ಗೆ ತಾವು ತಿಳಿಸಬಹುದಾ?
ಭವ್ಯ ಭಾರತದ ಸನಾತನ ಸಜ್ಜನ ಬಂಧುಗಳೇ, ನಿಮಗೆಲ್ಲ ಹಲವಾರು ಮಾಧ್ಯಮಗಳಲ್ಲಿ, ಹಲವಾರು ಪುಸ್ತಕದಲ್ಲಿ ತಿಳ್ಕೊಂಡಿರ್ತೀರ. ಅದರಲ್ಲಿ ಕೆಲವು ವಿಚಾರಗಳನ್ನು ಇಂದು ವಿನಿಮಯ ಮಾಡ್ಕೊಳ್ಳೋಣ. ಸನಾತನ ಭಾರತೀಯ ಸಂಸ್ಕೃತಿಯ ಋಷಿ ಪರಂಪರೆಯಲ್ಲಿ ಸಾಗಿ ಬಂದಿರುವಂಥ ಯೋಗದ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಭಾರತೀಯ ಯೋಗಶಾಸ್ತ್ರದ ಗುರುಗಳಾದ ಪತಂಜಲಿ ಮಹರ್ಷಿಯವರು ರಚಿಸಿರುವ ಸಮಾಧಿಪಾದ, ಸಾಧನಪಾದ, ವಿಭೂತಿಪಾದ, ಕೈವಲ್ಯ ಪಾದಗಳೆಂಬ 4 ಅಧ್ಯಯನಗಳನ್ನು ಒಳಗೊಂಡ 193 ಸೂತ್ರಗಳ ಪತಂಜಲಿ ಯೋಗ ಶಾಸ್ತ್ರಕ್ಕೆ 2500 ವರ್ಷಗಳ ಇತಿಹಾಸವಿದೆ. ನೀವೆಲ್ಲ ಕೇಳ್ತಿರೋ ಹಾಗೆ ಜೂನ್ 21 ಯೋಗ ಆಚರಣೆ ಬಗ್ಗೆ ವಿಶೇಷವಾಗಿ ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೀರ, ಕೇಳ್ತಾ ಇರ್ತೀರ. ಆ ದಿನವನ್ನೇ ಯಾಕೆ ತಗೊಂಡು ಅಂದರೆ, ಜೂನ್ 21 ಯೋಗ ದಿನಾಚರಣೆಯ ಹಿಂದೆ ಒಂದು ವೈಜ್ಞಾನಿಕ ಮಹತ್ವವಿದೆ. ಉತ್ತರ ಗೋಳಾರ್ಧದಲ್ಲಿ ವರ್ಷದ ಅತಿ ಉದ್ದವಾದ, ಅಂದರೆ ಹಗಲಿನಲ್ಲಿ ಜಾಸ್ತಿ ಇರುವಂಥ ದಿನ ಇರುವಂಥ ಆ ದಿವಸ ಹಾಗೂ ಹಗಲು ಮತ್ತು ರಾತ್ರಿ ಛೇದಿಸುವ ದಿನ. ಇಂದು ದೇಹ ಮತ್ತು ಆತ್ಮದ ನಡುವೆ ಸಾಮರಸ್ಯ ತರುತ್ತದೆ. ಆದುದರಿಂದ ಪ್ರತಿ ವರ್ಷದ ಜೂನ್ 21 ಇಡೀ ಜಗತ್ತೇ ಯೋಗ ದಿನವನ್ನಾಗಿ ಆಚರಿಸುತ್ತಿದೆ.
ಬಹುತೇಕ ಜನರಿಗೆ ಅಥವಾ ಬಹುತೇಕ ರಾಷ್ಟ್ರಗಳಿಗೆ ಗೊತ್ತಿದೆ ಈ ಯೋಗದ ಮೂಲ ಭಾರತ ಅಂತ. ಸೊ ಭಾರತದ ಮೂಲದಿಂದ ಬಂದಂಥ ಈ ಯೋಗ ಬಹುಶಃ ಸಮಾಜದಲ್ಲಿ ಸಾಮರಸ್ಯವನ್ನು ಮೂಡಿಸಲಿಕ್ಕೆ ಅಥವಾ ಪರಸ್ಪರ ಮಾನವೀಯತೆಯನ್ನು ಮೂಡಿಸಲಿಕ್ಕೆ ಅಥವಾ ಒಂದು ಸಹಬಾಳ್ವೆಯನ್ನು ಮೂಡಿಸಲಿಕ್ಕೂ ಸಹ ಇದು ಯೋಗ ಸಹಾಯ ಮಾಡುತ್ತೆ ಅಂತ ಹೇಳ್ತಾರೆ. ಅದೆಲ್ಲಕ್ಕಿಂತ ಮಿಗಿಲಾಗಿ ತನ್ನ ಮನಸ್ಸನ್ನು ನಿಯಂತ್ರಿಸಿಕೊಳ್ಳಲಿಕ್ಕೆ, ಮನಸ್ಸು ಮತ್ತು ದೇಹದ ನಡುವೆ ನಿಯಂತ್ರಣವನ್ನು ಇಟ್ಕೊಳ್ಳಿಕ್ಕೆ ಇದು ಒಂದು ಒಳ್ಳೆಯ ಮಾರ್ಗ ಅಂತ ಹೇಳ್ತಾರೆ ಸರ್. ಸರ್, ಯೋಗ ಅಂದ ತಕ್ಷಣ ನಮಗೆ ಇದು ಯೋಗ ವ್ಯಾಯಾಮ ಅಂತ ಮಾಡ್ತಾರೆ ಅಥವಾ ಯೋಗಾಸನ ಅಂತ ಮಾಡ್ತಾರೆ, ಧ್ಯಾನ ಅಂತ ಮಾಡ್ತಾರೆ. ಸೊ ಏನಿದು ನಿಜವಾಗ್ಲಿ ಯೋಗ ಅಂದ್ರೇನು? ಅದರಲ್ಲಿ ಏನಾದ್ರು ವಿಧಗಳಿದೆಯಾ ಹೇಗೆ ಸರ್?
ಇದೊಂದು ಸನಾತನ ಧರ್ಮದಿಂದ ಬಂದಂಥ ವಿಶೇಷವಾದಂಥ ಒಂದು ವೈಜ್ಞಾನಿಕ ಪದ್ಧತಿ. ಇದು ಹೇಗೆ ಅಂದರೆ, ಯೋಗಕ್ಕೂ ಬೇರೆ ವ್ಯಾಯಾಮಗಳಿಗೂ ವಿಶೇಷವಾದಂಥ ಒಂದು ಡಿಫ್ರೆಂಟ್ ಇದೆ, ಅಂದರೆ ವ್ಯತ್ಯಾಸಗಳಿದೆ.
ವ್ಯತ್ಯಾಸ ಇದೆ. ಹ್ಞೂ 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 ಹ್ಞೂ
ಯೋಗ ಮನಸ್ಸು, ದೇಹ ಮತ್ತು ಉಸಿರಾಟದ ಜೊತೆ ಮಾಡುವಂಥದ್ದು.
ಸಂಪರ್ಕ ಕೊಡುತ್ತೆ.
ಸಂಪರ್ಕ ಇರುತ್ತೆ. ಅಂದರೆ ಉಸಿರಾಟ, ದೇಹ ಮತ್ತು ಮನಸ್ಸನ್ನು ಒಟ್ಟುಗೂಡಿಸಿ, ಅಂದರೆ ಕಾಲು ತುದಿಯಿಂದ ತಲೆವರೆಗೂ ಒಂದು ಉಸಿರು ತೊಗೊಂಡು ಬಿಡುವಾಗ ಒಂದು ಎಕ್ಸಸೈಸ್ ಆಗುತ್ತೆ.
ಹ್ಞೂ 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 ಹ್ಞೂ
ಅದೇ ನೀವು ದೈಹಿಕ ಶಿಕ್ಷಣದಲ್ಲಿ ಯಾವುದೇ ಈಗ ಉದಾಹರಣೆಗೆ ಜಿಮ್, ಇತ್ತೀಚಿನ ದಿನಗಳಲ್ಲಿ ಜಿಮ್ಗೆ ಹೋಗ್ತೀವಿ.
ಹ್ಞೂ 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 ಹ್ಞೂ
ಜಿಮ್ಗೆ ಹೋಗುವಾಗ ಏನಾಗ್ತಿದೆ, ಈಗ ಒಂದು ಹ್ಯಾಮ್ಸನ್ನು ತೊಗೊಂಡ್ರೆ ಬರೀ ಹ್ಯಾಮ್ಸ್ಗೆ ಮಾತ್ರ ವರ್ಕೌಟ್ ಮಾಡ್ತೀವಿ, ಉಳಿದ ದೇಹವನ್ನು ನೆಗ್ಲೆಕ್ಟ್ ಮಾಡ್ತೀವಿ, ಅಂದರೆ ಅದನ್ನು ಕಡೆಗಣಿಸ್ತೀವಿ.
ಹ್ಞೂ ಹ್ಞೂ ಹೌದಾ? ಹೌದು.
ಈಗ ನಾವು ಹ್ಯಾಮ್ಸ್ಗೆ ವರ್ಕೌಟ್ ಮಾಡುವಾಗ ಏನು ನಮ್ಮ ತಿಂದಂಥ ಆ ಫುಡ್ ಎನರ್ಜಿ ಎಲ್ಲ ಹ್ಯಾಮ್ಸ್ಗೆ ಬರುತ್ತೆ, ಪ್ಲಸ್ ಬೇರೆ ದೇಹಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ
ಒಂದು ಭಾಗವನ್ನು ತಗೊಂಡ್ರೆ ಇನ್ನೊಂದು ಭಾಗಕ್ಕೆ ಒಂದು ರಕ್ತ ಸಂಚಾರ ಆಗಲ್ಲ, ಅದಕ್ಕೆ ಬೇಕಾದಂಥ ಪ್ರೋಟೀನ್ ಸಿಗಲ್ಲ.
ಹೋಗಲ್ಲ.
ಆದರೆ ಯೋಗದಲ್ಲಿ ಆಗಲ್ಲ. ಕಣ ಕಣ ಅಂದರೆ ಕಾಲು ತುದಿಯಿಂದ ತಲೆವರೆಗೂ ಪರಿಪೂರ್ಣವಾದಂಥ ಉಸಿರಾಟ. ಉಸಿರಾಟ ಅಂದರೆ ಉಸಿರಾಟ ಒಂದೇ ಆಗಲ್ಲ, ಉಸಿರಾಟದ ರಕ್ತ ಸಂಚಾರ ಆಗೋದ್ರಿಂದ ಸೊ ಯೋಗಕ್ಕೂ ಬೇರೆ ಏನು ದೈಹಿಕ ಶಿಕ್ಷಣ, ದೈಹಿಕ ವ್ಯಾಯಾಮಕ್ಕೂ ಅಜಗಜಾಂತರ ಅಂತರವಿದೆ.
ಸೊ ಹಾಗಿದ್ರೆ ಒಂದು ವ್ಯಾಯಾಮ ಅಂದರೆ ಎಕ್ಸಸೈಸ್ ಮಾಡಿದ್ರೆ ಅದು ದೇಹಕ್ಕೆ ಮಾತ್ರ ಕೆಲವು ಶಕ್ತಿ ಕೊಡುತ್ತೆ ಅಥವಾ ಬಿಲ್ಡ್ ಮಾಡುತ್ತೆ. ಬಟ್ ಈ ಯೋಗ ಅನ್ನೋದು ಇಡೀ ಮನಸ್ಸು, ದೇಹ ಒಳಗಡೆ ರಕ್ತ ಸಂಚಾರಕ್ಕೆ ಎಲ್ಲಕ್ಕೂ ಕೂಡ ಅನುಕೂಲವನ್ನು ಮಾಡುತ್ತೆ. ಸೊ ಹಾಗಾಗಿನೇ ಬಹುಶಃ ಯೋಗಕ್ಕೆ ಇಷ್ಟೊಂದು ಮಾನ್ಯತೆ ಸಿಕ್ಕಿರುವಂಥದ್ದು ಅಂತ ಅನಿಸುತ್ತೆ ಸರ್.
ಹೌದು.
ಸರ್, ಯೋಗದ ಬಗ್ಗೆ ತಾವು ಮಾತನಾಡ್ತಾ ಹೇಳಿದರೆ, ಇದರ ಹಿನ್ನೆಲೆ ಬಗ್ಗೆ ಮಾತನಾಡ್ತಾ ಇದು ನಮ್ಮ ಮೈಸೂರಿನದೇ ಅಂತ, ಅಂದರೆ ಆರಂಭ ಆಗಿತ್ತು ಅಂತ. ಸೊ ಹಾಗಾಗಿ ಮೈಸೂರನ್ನ ಯೋಗ ನಗರಿ ಅಂತ ಕೂಡ ಕರೀತಾರೆ ಅಂತ. ಸೊ ಯಾಕೆ ಸರ್ ಈ ಯೋಗ ನಗರಿ ಅಂತ ಯಾಕೆ ಅದನ್ನು ಕರೀಲಿಕ್ಕೆ ಸಾಧ್ಯ?
ನೋಡಿ, ಯೋಗಕ್ಕೂ ಮೈಸೂರಿಗೂ ಅವಿನಾಭಾವ ಸಂಬಂಧವಿದೆ. 1930ರಲ್ಲಿ ಮೈಸೂರಿನ ಮಹಾರಾಜರು ಯೋಗ ಗುರು ಟಿ ಕೃಷ್ಣಮಾಚಾರ್ಯರನ್ನು ಕರೆತಂದು ಮೈಸೂರಿನ ಸಂಸ್ಕೃತ ಪಾಠಶಾಲೆಯಲ್ಲಿ ಯೋಗ ತರಗತಿಗಳನ್ನು ಪ್ರಾರಂಭಿಸಿದರು. ಅವರ ನಂತರ ಅವರ ಶಿಷ್ಯರಾದಂಥ BKS Iyengarji ಹಾಗೂ ಯೋಗಾಚಾರ್ಯ ಪಟ್ಟಾಭಿ ಜೋಶಿಯವರು ಈ ಯೋಗ ಪರಂಪರೆಯನ್ನು ಮುಂದುವರಿಸಿ ದೇಶ ವಿದೇಶಗಳಲ್ಲಿ ಪ್ರಸ್ತರಿಸಿ ಮೈಸೂರಿಗೆ ಯೋಗದ ಹಿರಿಮೆಯನ್ನು ಹೆಚ್ಚಿಸಿದರು. ಹಾಗೆಯೇ ಮೈಸೂರಿನ ನೂರಾರು ಯೋಗ ಶಿಕ್ಷಕರು, ತಜ್ಞರು ನಿರಂತರ ಯೋಗ ಶಿಕ್ಷಣ ನೀಡುತ್ತಾ ಜನಸಾಮಾನ್ಯರ ಆರೋಗ್ಯ ಸುಧಾರಣೆಯೊಂದಿಗೆ ಅಂದಿನಿಂದ ಇಂದಿನವರೆಗೂ ಮೈಸೂರು ಯೋಗ ಪರಂಪರೆಯನ್ನು ಮುಂದುವರಿಸುತ್ತಾ ಬಂದಿರುತ್ತೇವೆ. ಇದರಿಂದ ಮೈಸೂರಿಗೆ ಯೋಗ ನಗರಿ ಎಂಬ ಹೆಗ್ಗಳಿಕೆ ಕೂಡ ಬಂದಿದೆ.
Yes sir. ಈ ಇವತ್ತಿನ ಅಂತರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರತಿ ಜೂನ್ 21ಕ್ಕೆ ನಾವು ಆಚರಿಸ್ತೇವೆ. ಅದರ ಹಿನ್ನೆಲೆ ಬಗ್ಗೆ ಹೇಳಿದ್ರಿ, ಜೂನ್ನ ವಿಶೇಷತೆ ಬಗ್ಗೆ ಹೇಳಿದ್ರಿ, ಈ ಯೋಗ ಅನ್ನೋದು ಮೈಸೂರಿನಿಂದ ಆರಂಭ ಹೇಗಾಯಿತು ಅನ್ನೋದ್ರ ಕುರಿತು ತಾವು ಹೇಳಿದ್ರಿ ಸರ್. ಖಂಡಿತ ಇದ್ರ ಬಗ್ಗೆ ನಮ್ಮ ಮೈಸೂರಿನವರಾಗಿ ನಾವು ಕೂಡ ಹೆಮ್ಮೆ ಪಡಬೇಕಾಗತ್ತೆ. ಈ ಯೋಗಕ್ಕೂ ಮತ್ತು ಸಮಾಜಕ್ಕೂ, ಅಂದರೆ ಉತ್ತಮ ಸಮಾಜ ಮತ್ತು ಸಮಾಜದಲ್ಲಿ ಒಂದು ಒಳ್ಳೆಯ ವಾತಾವರಣ ಇರಬೇಕು ಅನ್ನೋದಾದರೆ ಯೋಗ ಪ್ರತಿಯೊಬ್ಬರು ಮೈಗೂಡಿಸ್ಕೊಳ್ಬೇಕಾಗತ್ತಾ? ಸೊ ಪ್ರತಿಯೊಬ್ಬರು ಮೈಗೂಡಿಸ್ಕೊಳ್ಳೋದ್ರಿಂದ ಆಗುವಂಥ ವೈಯಕ್ತಿಕ ಅನುಕೂಲಗಳು ಮತ್ತು ಸಾಮಾಜಿಕ ಅನುಕೂಲಗಳ ಬಗ್ಗೆ ಇದೆ
ನೋಡಿ, ಈಗಿನ ಆಧುನಿಕ ಬದುಕಿನಲ್ಲಿ ವಿದ್ಯೆ, ಕೆಲಸ, ಹಣ, ಆಸ್ತಿ ಎಲ್ಲವನ್ನ ಗಳಿಸಲು, ಗಳಿಸಿದ್ದನ್ನು ಅನುಭವಿಸಲು ಆರೋಗ್ಯ ಅತಿ ಮುಖ್ಯ. ಆದುದರಿಂದ ದಿನದ 24 ಗಂಟೆಗಳಲ್ಲಿ ಕನಿಷ್ಠ 1 ಗಂಟೆಯನ್ನಾದರೂ ನಮಗಾಗಿ, ನಮಗೋಸ್ಕರ ಮುಡಿಪಾಗಿಟ್ಟು ಇತಿಮಿತಿಯಾದ ಆಹಾರ, ತಿಂಗಳಿಗೆ 2 ಬಾರಿ ಉಪವಾಸ, ಅದರ ಜೊತೆ ನಿತ್ಯ ಯೋಗಾಸನ, ಪ್ರಾಣಾಯಾಮ, ಧ್ಯಾನ ಮಾಡುವುದರಿಂದ ಮನುಷ್ಯನ ಆರೋಗ್ಯದ ಜೊತೆ ನಡೆ, ನುಡಿ, ಭಾವ, ಬದುಕು ಬದಲಾಗುತ್ತದೆ. ನಿರೋಧಕ ಶಕ್ತಿ ಜಾಸ್ತಿಯಾಗಿ ಔಷಧ ರಹಿತ ಜೀವನ ಹಾಗೂ ಒತ್ತಡ ರಹಿತ ಜೀವನ ಮಾಡಲು ಯೋಗ ತುಂಬ ಸಹಾಯಕರವಾಗುತ್ತದೆ.
ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಪ್ರಸ್ತುತ ಯೋಗ ಬಹಳ ಮುಖ್ಯ ಅಂತ ಅನಿಸುತ್ತೆ. ಇವತ್ತಿನ ಒತ್ತಡದ ಬದುಕಿಗೆ ಕುಟುಂಬದಲ್ಲಾಗ್ಬೋದು ಅಥವಾ ಕೆಲಸ ನಿರ್ವಹಿಸುವಂತಹ ಜಾಗದಲ್ಲಾಗ್ಬೋದು, ಸಾಕಷ್ಟು ಒತ್ತಡಗಳನ್ನು ನಾವು ಗಮನಿಸ್ತೇವೆ. ಸೊ ಈ ಒತ್ತಡಗಳನ್ನು ನಿಭಾಯಿಸಬೇಕು ಅಂದರೆ, ನಿರ್ವಹಿಸಬೇಕು ಅಂತ ಹೇಳಿದರೆ, ಈ ಯೋಗವನ್ನು ಅನುಸರಿಸಿದರೆ ಅಥವಾ ಯೋಗವನ್ನು ಅಭ್ಯಾಸ ಮಾಡಿಕೊಂಡ್ರೆ ಬಹಳ ಸಹಾಯ ಆಗುತ್ತೆ ವೈಯಕ್ತಿಕವಾಗಿ, ಸಾಮಾಜಿಕವಾಗಿ ಅಂತ ತಾವು ಹೇಳ್ತಾ ಇದ್ದೀರಿ ಸರ್.
ಹೌದು ಹೌದು.
Yes sir. Sir, ಪ್ರತಿ ವರ್ಷ ಅದೇ ಕಾರಣಕ್ಕೆ ನಾವು ಅಂತರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಮಾಡ್ಕೊಂಡು ಬರ್ತಿದ್ದೀವಿ. ಅದರ ಬಗ್ಗೆ ಜಾಗೃತಿಯನ್ನು ಮೂಡಿಸಲಿಕ್ಕೆ, ಅದರೆಲ್ಲರೂ ಅನುಸರಿಸಲಿ ಅನ್ನೋ ಕಾರಣಕ್ಕೆ ಒಂದು ಮಾಹಿತಿಯನ್ನು ನೀಡ್ತಾ ಬರ್ತಾ ಇದ್ದೀವಿ. ಅದರ ಜೊತೆ ಪ್ರತಿ ವರ್ಷ ಒಂದೊಂದು ಘೋಷವಾಕ್ಯವನ್ನು ಅಥವಾ ಥೀಮನ್ನು ನಾವು ಅನುಸರಿಸ್ತಾ ಕೂಡ ಬರ್ತಾ ಇದ್ದೀವಿ. ಸೊ ಈ ವರ್ಷದ ಥೀಮ್ ಏನಿದೆ?
ಹಾಂ, ಇದೊಂದು ಒಳ್ಳೆಯ ವಿಚಾರ. ಯಾಕಂದರೆ 2015ರಲ್ಲಿ ಇದು ಸಹಜವಾಗಿ ನಿಮಗೆ ಅದರ ಹಿನ್ನೆಲೆ ಸ್ವಲ್ಪ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಿಸುವ ಮೂಲಕ ಐಕ್ಯತೆಯ ಮಂತ್ರವನ್ನು ಜಗತ್ತಿಗೆ ಸಾರಲು ಒಂದು ಅದ್ಭುತ ಕಲ್ಪನೆ ಮೊಳಕೆ ಹೊಡೆದು ಸಂಕಲ್ಪ ಮಾಡಿದ್ದು 2011ರಲ್ಲಿ ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಎನ್ನುವುದು ನಮ್ಮೆಲ್ಲರ ಹೆಮ್ಮೆಯ ಸಂಗತಿ. ವಿಶ್ವ ಯೋಗ ದಿನಾಚರಣೆಗೆ ಕಾರಣರಾದಂಥ ಸಂಸ್ಥಾಪಕರಾದಂಥ HR Nagendraji ಅಧ್ಯಕ್ಷತೆಯಲ್ಲಿ ಶ್ರೀ ಶ್ರೀ ರವಿಶಂಕರ್ ಗುರುಜಿ ಹಾಗೂ ಬಾಬಾ ರಾಮದೇವ್ ಗುರುಜಿ, ಹಲವು ಯೋಗ ಗುರುಗಳು, ವಿಜ್ಞಾನಿಗಳು, ವಿದ್ವಾಂಸರುಗಳು ಹಾಗೂ ಕೇಂದ್ರ ಸರ್ಕಾರದ ಆಯುಷ್ ಇಲಾಖೆಯ ಮಂತ್ರಿ ಮಹೋದಯರು ಭಾಗವಹಿಸಿದ ಸಭೆಯಲ್ಲಿ ಎಲ್ಲರ ಸಲಹೆಗಳನ್ನು ಅಂತಿಮಗೊಳಿಸಿದ್ದು ನಮ್ಮ ಹೆಮ್ಮೆಯ ಪ್ರಧಾನಿಗಳಾದಂಥ ಶ್ರೀ ನರೇಂದ್ರ ಮೋದಿಜಿಯವರು. ತದನಂತರ ನಿಮಗೆ ಗೊತ್ತಿದೆ, ಇತಿಹಾಸವೇ ಸೈ ಎಂಬಂತೆ ವಿಶ್ವ ದಾಖಲೆಯನ್ನು ನಿರ್ಮಿಸುತ್ತಾ ಸಾಗಿರುವ ಯೋಗಕ್ಕೆ ಒಂದು ಸ್ಥಾನಮಾನ, ಗೌರವ ಮನ್ನಣೆಗಳು ದೊರೆತಿವೆ. ಮಾನ್ಯ ಪ್ರಧಾನಿಯವರು ಒಂದು ಕರೆ ಹೋಗೊಟ್ಟು 2015ರ ಮೊದಲ ಯೋಗ ದಿನಾಚರಣೆಯಲ್ಲೇ 84 ದೇಶಗಳು ಪಾಲ್ಗೊಂಡಿದ್ದು ನಮಗೆಲ್ಲರೂ ಹೆಮ್ಮೆ ಪಡೆಯುವಂಥ, ಅದರಲ್ಲೂ ವಿಶೇಷ ನಮ್ಮ ಭಾರತೀಯ ಯೋಗ ಪರಂಪರೆಗೆ ಒಂದು ಎಲ್ಲ 84 ದೇಶಗಳು ಒಟ್ಟುಗೂಡಿದ್ವಲ್ಲ, ಅದಕ್ಕೆ ನಾವೆಲ್ಲರೂ ಹೆಮ್ಮೆ ಪಡುವಂಥ ಒಂದು ಸಂಗತಿ. ನೀವು ಕೇಳ್ದಂಗೆ ಏನು ಥೀಮ್ಸ್, ಘನ ಸರ್ಕಾರ ಕಳೆದ 15 ಅಂದರೆ ನಾವು ಮೊದಲು ಈಗ 11ನೇ ವರ್ಷದವನ್ನು ನಾವೀಗ ಆಚರಿಸ್ತಾ ಇದ್ದೀವಿ. ಮೊದಲ ವರ್ಷದಿಂದಲೂ ಕೂಡ ಒಂದು ಥೀಮ್ಸನ್ನು ಅಂದರೆ ಒಂದು ಗೋಲ್ ಹಾಕ್ಕೊಳ್ಳುತ್ತೆ. ನಮ್ಮ ಮೋದಿಜಿ ಸರ್ಕಾರ ಯಾವ ರೀತಿ ಒಂದು ಗೋಲ್ ಹಾಕ್ಕೊಳ್ಳುತ್ತೋ ಹಾಗೆ ಘನ ಸರ್ಕಾರದಲ್ಲಿ ಯೋಗವನ್ನು ಮಾಡಬೇಕಾದ್ರೆ ಆ ವರ್ಷಕ್ಕೆ ಒಂದೊಂದು ಗೋಲ್, ಅದಕ್ಕೊಂದು ನೇಮ್ ಕೊಡುತ್ತೆ.
ಘೋಷವಾಕ್ಯ.
ಅದು ಏನಪ್ಪ ಅಂತಂದರೆ ಸೊ ಥೀಮ್ಸ್ ಅಂತ ಹೇಳ್ತೀವಿ. ಆ ಥೀಮ್ಸ್ಗಳು ಪ್ರತಿ ವರ್ಷ ಒಂದೊಂದಿರುತ್ತೆ. ಉದಾಹರಣೆಗೆ 2015ರಲ್ಲಿ ಸಾಮರಸ್ಯ ಮತ್ತು ಶಾಂತಿಗಾಗಿ ಯೋಗ ಅಂದರೆ ನಾವು ಆ ದಿನದ ಸಂದರ್ಭಕ್ಕನುಗುಣವಾಗಿ ದೇಶದ ಅಂದರೆ ಆಗಿನ ಪರಿಸ್ಥಿತಿ ಮತ್ತು ಒಂದು ಗೋಲ್ ಅಂತ ಸರ್ಕಾರದ ಮಟ್ಟದಲ್ಲಿ ಬರುತ್ತೆ. ಅದನ್ನು ಆಯುಷ್ ಇಲಾಖೆ ಆಗಿನ ಎಲ್ಲ ಯೋಗ ಒಕ್ಕೂಟಗಳ ಜೊತೆಯಲ್ಲಿ ಸೇರಿ ಅದನ್ನು ನಿಭಾಯಿಸ್ಕೊಂಡು 2015ರಿಂದ ನಿಭಾಯಿಸ್ಕೊಂಡು ಬಂದು ಈ ವರ್ಷ 11ನೇ ವರ್ಷವನ್ನು ಕೂಡ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಸೊ ನಿಮಗೆ ಒಟ್ಟಾರೆ ಹೇಳೋದಾದರೆ 2015ರಲ್ಲಿ ಸಾಮರಸ್ಯ ಮತ್ತು ಶಾಂತಿಗಾಗಿ ಯೋಗ, 2016ರಲ್ಲಿ ಸ್ಥಿರ ಅಭಿವೃದ್ಧಿ ಗುರಿಗಳನ್ನು ಸಾಧಿಸಲು ಯೋಗ, 2017ರಲ್ಲಿ ಆರೋಗ್ಯಕ್ಕಾಗಿ ಯೋಗ, 2018ರಲ್ಲಿ ಶಾಂತಿಗಾಗಿ ಯೋಗ, 2019ರಲ್ಲಿ ಹೃದಯದ ಆರೋಗ್ಯಕ್ಕಾಗಿ ಯೋಗ, 2020ರಲ್ಲಿ ಆ ದಿನ ಕರೋನಾ ಇತ್ತು ಆ ವರ್ಷ, ಹಾಗಾಗಿ ಮನೆಯಲ್ಲೇ ಯೋಗ ಅಂದರೆ ಕುಟುಂಬದವರೊಂದಿಗೆ ಯೋಗ ಅಂತೇಳಿ ಅದು ಒಂದು ಥೀಮ್ಸೇ, ಬಟ್ ಎಲ್ಲರೂ ಕುಟುಂಬದೊಂದಿಗೆ ಮಾಡಿ ಅದನ್ನು ಕೂಡ ನಾವು ಅಪ್ಲೋಡ್ ಮಾಡಿ ಅದನ್ನು ಕೂಡ ನಾವು ಸಂಭ್ರಮಿಸಿದ್ವಿ. 2021ರಲ್ಲಿ ಆರೋಗ್ಯಕರ ಜೀವನಕ್ಕಾಗಿ ಯೋಗ, 2022ರಲ್ಲಿ ಮಾನವೀಯತೆಗಾಗಿ ಯೋಗ, 2023ರಲ್ಲಿ ವಸುದೇವ ಕುಟುಂಬಕಂ ಎಂಬುವಂಥ ಯೋಗವನ್ನು ಅನುಸರಿಸಿದ್ವಿ. 2024ರಲ್ಲಿ ಸ್ವ ಮತ್ತು ಸಮಾಜಕ್ಕಾಗಿ ಯೋಗ, 2025ರಲ್ಲಿ ಒಂದು ವಿಶೇಷವಾದಂಥ ಘನ ಸರ್ಕಾರ ಕೊಟ್ಟಿದೆ, ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ. ಈ ವರ್ಷದಲ್ಲಿ ಒಂದು ವಿಶೇಷ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಎನ್ನುವಂಥ ಥೀಮ್ಸನ್ನು ಘನ ಸರ್ಕಾರ ನೀಡಿದೆ. ಅದರ ಒಂದು ಲೈನೇ ಹೇಳುತ್ತೆ, ನಮ್ಮ ಈಗಿನ ಪರಿಸ್ಥಿತಿಗೆ ದೇಶದ ಜೊತೆ ಯೋಗವನ್ನು ಸಂಯೋಜನೆ ಮಾಡಿಕೊಂಡು ಬದುಕೋದು ಹೇಗೆ ಅನ್ನೋದನ್ನು ನೀಡ್ತಾ ಇದೆ.
ಎಸ್ ಸರ್, ಅಂದರೆ ಪ್ರತಿ ವರ್ಷವೂ ಯೋಗಾಚರಣೆಯನ್ನು ಮಾಡೋದ್ರ ಜೊತೆ ಜಾಗೃತಿಯನ್ನು ಮೂಡಿಸೋದ್ರ ಜೊತೆ ಒಂದು ವಿಶೇಷವಾದ ಧ್ಯೇಯ ಅಥವಾ ಘೋಷವಾಕ್ಯವನ್ನು ಇಟ್ಕೊಂಡು ಅದರರ್ಥ ಒಂದು ಯೋಗವನ್ನು ಕೊಂಡೊಯ್ಯುವಂಥದ್ದು ಅಥವಾ ಒಂದು ಆ ಉದ್ದೇಶವನ್ನು ಪೂರೈಸುವಂತಹ ಒಂದು ಕೆಲಸವನ್ನು ಸರ್ಕಾರ ಮತ್ತು ಸರ್ಕಾರೇತರ ಸಂಸ್ಥೆಗಳು ಮಾಡ್ತಾ ಇದೆ. ಅದ್ರ ಜೊತೆಲಿ ತಮ್ಮಂತಹ ಯೋಗ ಗುರುಗಳು ಇದನ್ನೆಲ್ಲ ಒಟ್ಟಿಗೆ ಸೇರಿಸಿ ಒಂದು ರಾಷ್ಟ್ರದ ಒಂದು ಸಾಮರಸ್ಯವನ್ನು ಬೆಸೀಲಿಕ್ಕೆ, ಆರೋಗ್ಯವನ್ನು ಬೆಸೀಲಿಕ್ಕೆ, ಆರೋಗ್ಯವನ್ನು ವೃದ್ಧಿಸಲಿಕ್ಕೆ ತಾವೆಲ್ಲರೂ ಶ್ರಮಿಸ್ತಾ ಇದ್ರಿ ಸರ್. ಸರ್, ತಾವು ನಾನು ಆರಂಭದಲ್ಲಿ ಹೇಳ್ದಂಗೆ 25 ವರ್ಷಗಳ ಹಿಂದೆಯೇ ಒಂದು ಟ್ರಸ್ಟನ್ನು ಆರಂಭಿಸಿ ಅಲ್ಲಿ ಯೋಗವನ್ನು ಪ್ರತಿಯೊಬ್ಬರಿಗೂ ಹೇಳ್ಕೊಡುವಂಥ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಿ, ತರಬೇತಿಗಳನ್ನು ಕೊಡ್ತಾ ಇದ್ದೀರಿ. ತಮ್ಮಲ್ಲಿ ತರಬೇತಿ ಪಡೆದಂತಹ ವಿದ್ಯಾರ್ಥಿಗಳು ಸಾಕಷ್ಟು ಬೆಳವಣಿಗೆಯನ್ನು ಕಂಡಿದ್ದಾರೆ, ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪದಕಗಳನ್ನು ಗೆದ್ದಿದ್ದಾರೆ. ಸೊ ತಾವು ಈಗ ಪ್ರಸ್ತುತ ಅಂತಾರಾಷ್ಟ್ರೀಯ ಯೋಗ ಗುರುಗಳು ಆಗಿದ್ದೀರಿ ಮತ್ತು ತೀರ್ಪುಗಾರರು ಕೂಡ ಆಗಿದ್ದೀರಿ. ಸೊ ಬಹಳ ಹೆಮ್ಮೆ ಪಡುವಂಥ ವಿಚಾರ. ಒಟ್ಟಾರೆ ಈ ಯೋಗದ ಒಂದು ಉದ್ದೇಶ ಏನು ಮತ್ತು ಈ ಯೋಗವನ್ನು ಅನುಸರಿಸಿದ್ದೇ ಆದರೆ ನಾವು ಕಾಣಬಹುದಾದಂಥ ಆರೋಗ್ಯಯುತ ವಿಚಾರಗಳೇನು?
ನಾವೆಲ್ಲರೂ ಸಾಮಾನ್ಯವಾಗಿ ಗ್ರಾಮಾಂತರದಿಂದ ಬಂದಂಥ ಪ್ರತಿಭೆಗಳೇ. ನಾವು ನಿತ್ಯ ಗ್ರಾಮಾಂತರದಲ್ಲಿ ನೋಡ್ತೀವಿ, ಅವ್ರೇನು ಮಾಡ್ತಾರೆ, ಬೆಳಗ್ಗೆ ಎದ್ದು ಬರಿಗಾಲಲ್ಲಿ ನಡ್ಕೊಂಡು ಹೋಗ್ತಾರೆ. ಅಲ್ಲಿಂದ ಅವರ ಕೆಲಸ, ದುಡಿಮೆ, ಮತ್ತು ಬೆಳಗ್ಗೆ ಬೇಗ ಏಳ್ತಾರೆ, ಬೇಗ ಮಲಗ್ತಾರೆ. ಅವರ ಜೀವನ ಶೈಲಿ ವಿಶೇಷವಾಗಿರುತ್ತೆ. ಸೊ ಮತ್ತು ಅವರ ಬದುಕು ಕೂಡ ಆಹಾರದಲ್ಲಿ ವಿಶೇಷವಾಗಿರುತ್ತೆ. ಸೊ ನಗರವಾಸಿಗಳು ನಮಗೆ ವಿಶೇಷವಾಗಿ ಯೋಗಕ್ಕೆ ಒತ್ತು ಕೊಡ್ತೀವಿ. ಯಾಕಂದರೆ ಗ್ರಾಮಾಂತರದಲ್ಲಿ ಯೋಗ ಅವಶ್ಯಕತೆ ಇಲ್ಲ. ಯಾಕಂದರೆ ಅವರು ಆಲ್ರೆಡಿ ಅವರ ಬದುಕು ಯೋಗವಾಗಿರುತ್ತೆ, ಅವರ ಮಾತೇ ಯೋಗವಾಗಿರುತ್ತೆ, ಮಾಡುವಂಥ ಕೆಲಸ ಯೋಗ್ಯವಾಗಿರುತ್ತೆ.
ಬದುಕೇ ಯೋಗವಾಗಿದೆ, <laughs>
ನಮ್ಮಲ್ಲಿ ಏನಾಗ್ತಿದೆ, ಈಗಿನ ಆಧುನಿಕ ಪರಿಸ್ಥಿತಿಯಲ್ಲಿ ಒತ್ತಡದಿಂದ ಕೂಡಿರ್ತೀವಿ. ಬೆಳಗ್ಗೆ ಹೇಳ್ತು ಅಂದರೆ ಸಾಂಸಾರಿಕದಿಂದ ಹಿಡಿದು ಕೆಲಸ, ನಾವು ನಿತ್ಯ ಬೆಳಗ್ಗೆಯಿಂದ ಸಂಜೆವರೆಗೂ ಒತ್ತಡದಲ್ಲೇ ನಾವು ಜೀವನವನ್ನು ಕಳೀತಾ ಇದ್ದೀವಿ. ಏನಕ್ಕೆ ಅಂದರೆ ಅತಿಯಾದ ಆಸೆಗಳು, ನಮ್ಮನ್ನು ಅತಿಯಾದ ಆಸೆಗಳು ನಮ್ಮನ್ನು ಒತ್ತಡಕ್ಕೆ ಸಿಲುಕ್ತಾ ಇದೆ. ಸೊ ಇಲ್ಲಿ ನಾನು ಹೇಳೋದಿಷ್ಟೇ, ಸೊ ನಾವೇನು ಮಾಡಬೇಕು, ಇತಿಮಿತಿಯಾಗಿ ನನಗೇನು ವ್ಯವಹಾರ ಇದೆಯೋ ಅದನ್ನು ನಿಭಾಯಿಸ್ಕೊಂಡು ಇರುವಂಥ 24 ಗಂಟೆಯಲ್ಲಿ ನಮಗಾಗಿ ನಾವು, ಅಂದರೆ ನಾವು ಸಹಜವಾಗಿ ಹೇಳ್ತೀವಿ, ಗಂಡನಿಗೆ ಅಥವಾ ಹೆಂಡತಿಗೆ ಸಮಯ ಕೊಡ್ತೀವಿ, ಮಕ್ಕಳಿಗೆ ಕೊಡ್ತೀವಿ, ಧಾರಾವಾಹಿಗಳು ಕೊಡ್ತೀವಿ, ಇದಕ್ಕೆಲ್ಲ ಸಮಯವನ್ನು ಕೊಡ್ತೀವಿ. ಆದರೆ ಯೋಗ ಮಾಡೋದಕ್ಕೆ ಸಮಯ ಕೊಡಲ್ಲ. ಸೊ ನಮಗೆ ಇಷ್ಟು, ನಾವು ಕೆಲವು ಟೈಮಲ್ಲಿ 9-10 ಗಂಟೆ ಆದರೂ ಮಲಗಿರ್ತೀವಿ, ಅದು ಅವಶ್ಯಕತೆ ಇಲ್ಲ. ಎಷ್ಟು ಬೇಕೋ ಅಷ್ಟು ನಿದ್ರೆ ಮಾಡಿಕೊಂಡು ಇರುವಂಥ 24 ಗಂಟೆಯಲ್ಲಿ 1 ಗಂಟೆಯನ್ನು ನಮಗಾಗಿ ನಾವು ಕೊಟ್ಟಾಗ ದೈಹಿಕವಾಗಿ, ಮಾನಸಿಕವಾಗಿ ಆರೋಗ್ಯವಾಗಿರ್ಬೋದು. ಹಾಗೂ ಇತ್ತೀಚಿನ ದಿನಗಳಲ್ಲಿ ಕಾಯಿಲೆಗಳು, ಉದಾಹರಣೆಗೆ ಏನೆಲ್ಲ ಜ್ವರಗಳು ಅಥವಾ ಬ್ಯಾಕ್ಟೀರಿಯಾಗಳು ನಮಗೆ ಹೆಚ್ಚಾಗಿ ಕಾಡಿಸ್ತಾ ಇದೆ. ಏನಕ್ಕೆ ಅದು ಕಾಡಿಸ್ತಿದೆ ಅಂದರೆ ನೋಡಿ, ಎಲ್ಲರಿಗೂ ಅದು ತೊಂದರೆ ಆಗಲ್ಲ. ರೆಸಿಸ್ಟೆನ್ಸ್ ಪವರ್, ರೋಗ ನಿರೋಧಕ ಶಕ್ತಿ ಯಾವಾಗ ಕಡಿಮೆ ಆಗುತ್ತೋ ಬ್ಯಾಕ್ಟೀರಿಯಾಗಳು ನಮ್ಮನ್ನು ಅಟ್ಯಾಕ್ ಮಾಡುತ್ತೆ. ಸೊ ಇಲ್ಲೇನು ಮಾಡಬೇಕು ನಾವು, ಆದಷ್ಟು ಊಟದಲ್ಲಿ ಎಷ್ಟು ತಿನ್ನಬೇಕು, ಯಾವಾಗ ತಿನ್ನಬೇಕು, ಏನನ್ನು ತಿನ್ನಬೇಕು ಅಂತ ತಿಳ್ಕೊಂಡು, ಸೊ ಮತ್ತು ತಿಂಗಳಲ್ಲಿ 2 ದಿನ, ನಾನು ಮೊದಲೇ ಹೇಳಿದ ಹಾಗೆ 2 ದಿನ ಉಪವಾಸ. ಅಂದರೆ ಈ ಒಂದು ಮಿಷಿನ್ ಥರ, ಈ ನಮ್ಮ ಉದರ ಕೂಡ ಒಂದು ಮಿಷಿನ್ ಥರ, ಅದಕ್ಕೂ ಕೂಡ ವಿಶ್ರಾಂತಿ ಬೇಕು. ನಿರಂತರವಾಗಿ ತಿನ್ನೋದನ್ನು ನಿಲ್ಲಿಸಿ ಅಟ್ಲೀಸ್ಟ್ ತಿಂಗಳಿಗೊಮ್ಮೆ ಅಥವಾ 2 ಬಾರಿ ಉಪವಾಸ. ಮೊದಲು ನಮ್ಗೆ ಗೊತ್ತಿದೆ, ನಮ್ಮ ಹಿರೀಕರು ಏಕಾದಶಿ ದ್ವಾದಶಿ ಅಂತೇಳಿ ನಮಗೆ ಮೊದಲಿಂದ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ನಾವು ಅದನ್ನು ಅನುಸರಿಸ್ತಾ ಇಲ್ಲ. ಆ 2 ದಿನದ ಉಪವಾಸವನ್ನು ಅನುಸರಿಸಿ ನಿತ್ಯ 1 ಗಂಟೆ, ಅದರಲ್ಲೂ ಕನಿಷ್ಠ ಒಂದು 30 ನಿಮಿಷವಾದರೂ ಯೋಗದಲ್ಲಿ ಸೂರ್ಯ ನಮಸ್ಕಾರ, ಆಸನ, ಪ್ರಾಣಾಯಾಮ. ಸೊ ಪ್ರಾಣಾಯಾಮ ವೆರಿ ವೆರಿ ಇಂಪಾರ್ಟೆಂಟ್. ಯಾಕೆ ಪ್ರಾಣಾಯಾಮ ಇಂಪಾರ್ಟೆಂಟ್ ಅಂದರೆ ನಮ್ಮ ದೀರ್ಘವಾದ ಉಸಿರಾಟವೇ ನಮಗೆ ಅತಿ ಮುಖ್ಯ. ದೀರ್ಘವಾಗಿ ಉಸಿರಾಡೋದ್ರಿಂದ ನಮ್ಮ ಆಯಸ್ಸು ಅಭಿವೃದ್ಧಿ ಆಗುತ್ತೆ ಮತ್ತು ಆರೋಗ್ಯದಿಂದ ಬದುಕಲು, ಒತ್ತಡರಹಿತವಾಗಿ ಬದುಕಲು ಸಹಾಯ ಮಾಡುತ್ತೆ. ನಿತ್ಯ ಒಂದು 15ರಿಂದ 20 ನಿಮಿಷ ಧ್ಯಾನ ಮಾಡೋದ್ರಿಂದ ಯಾವುದೇ ರೀತಿಯ ಒತ್ತಡಗಳಿಲ್ಲ. ನಮ್ಮ ಆಧುನಿಕ ಬದುಕಲ್ಲಿ ಸಹಜ ಒತ್ತಡಗಳಿರುತ್ತೆ, ಅದನ್ನು ಕಡಿಮೆ ಮಾಡಿಕೊಂಡು ಸಹಜವಾಗಿ ಬದುಕೋದಿಕ್ಕೆ ಈ ಯೋಗಾಸನ, ಪ್ರಾಣಾಯಾಮ, ಧ್ಯಾನ ತುಂಬ ಸಹಾಯ ಮಾಡುತ್ತೆ ಅಂತ ಈ ಮಟ್ಟದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಖಂಡಿತ.
ದಿನದಲ್ಲಿ 24 ಗಂಟೆಗಳು ಕೆಲಸಕ್ಕೆ ಸಮಯ ಕೊಡ್ತೀರಿ, ಬೇರೆ ಯಾರಿಗೂ ಸಮಯ ಕೊಡ್ತೀರಿ, ತಾವು ಹೇಳ್ದಂಗೆ ಧಾರಾವಾಹಿಗೆ ಸಮಯ ಕೊಡ್ತೀವಿ, ನಮಗಾಗಿ ಒಂದು ಸಮಯ ಕೊಡ್ತೀವಿ ಅಂತ ಹೇಳಿದ್ರೆ ಅದು ಯೋಗಕ್ಕೆ ಕೊಟ್ಟರೆ ಖಂಡಿತವಾಗಲೂ ನಿಮ್ಮದಾಗಿರುತ್ತೆ ಆ ಸಮಯ. ಆ ಸಮಯ ನಿಮ್ಮ ಜೀವನವನ್ನು ವೃದ್ಧಿಸುತ್ತೆ ಅಥವಾ ಆರೋಗ್ಯಯುತವಾಗಿ ಮಾಡುತ್ತೆ ಅನ್ನೋ ಒಂದು ಸಂದೇಶವನ್ನು ತಾವು ನೀಡ್ತಾ ಇದ್ದೀರಿ ಸರ್. ಖಂಡಿತ ಸರ್, ಬಹುಶಃ ಅದೇ ಕಾರಣಕ್ಕಾಗಿ ಇವತ್ತು ನಮ್ಮ ರಾಷ್ಟ್ರದಲ್ಲಿ ಉಟ್ಕೊಂಡಂಥ ಯೋಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಾವು ಹೇಳ್ದಂಗೆ ಆರಂಭದಲ್ಲಿ 84 ದೇಶಗಳು ಇದಕ್ಕೆ ಸಾಥ್ ಕೊಡ್ತವೆ ಅಂದರೆ ಅದಕ್ಕೆ ಅಷ್ಟೊಂದು ಮಹತ್ವ ಇದೆ, ಅಷ್ಟೊಂದು ಶಕ್ತಿ ಇದೆ. ಅದನ್ನು ನಾವು ಒಳಹೊಕ್ಕಾಗ ಮಾತ್ರ ಅರ್ಥ ಆಗುತ್ತೆ. ಹಾಗಾಗಿ ಕನಿಷ್ಠ ತಾವು ಹೇಳ್ದಂಗೆ ಅರ್ಧ ಗಂಟೆ ನಾವು ಅದಕ್ಕೆ ಸಮಯ ಕೊಟ್ಟಿದ್ದೇ ಆದರೆ, ಸಾಧ್ಯವಾದರೆ ಗುರುಗಳ ಹತ್ರ ಅಥವಾ ಗೊತ್ತಿರೋರ ಹತ್ರ ಒಂದಷ್ಟು ಅಭ್ಯಾಸವನ್ನು ಮಾಡ್ತಾ ನಂತರ ಇಂಡಿಪೆಂಡೆಂಟಾಗಿ ತಾವು ಮಾಡಲಿಕ್ಕೆ ಅವಕಾಶ ಇದೆ. ಸೊ ಹಾಗಾಗಿ ಒಂದಷ್ಟು ಯೋಗವನ್ನು ಮೈಗೂಡಿಸ್ಕೊಂಡಿದ್ದೇ ಆದರೆ ನಾವು ವೈಯಕ್ತಿಕವಾಗೂ ಚೆನ್ನಾಗಿರ್ಬೋದು, ಕೌಟುಂಬಿಕವಾಗಿ, ಸಾಮಾಜಿಕವಾಗಿ ಎಲ್ಲವೂ ಕೂಡ ಚೆನ್ನಾಗಿರ್ಬೋದು. ಎಷ್ಟೇ ದುಡಿದ್ರೂ ಆ ಒಂದು ಆರೋಗ್ಯ ಮತ್ತು ನೆಮ್ಮದಿ ಸಿಕ್ಕಲಿಲ್ಲ ಅಂದರೆ ಅದು ವ್ಯರ್ಥ ಆಗುತ್ತೆ. ಆದರೆ ಅದು ಯೋಗದಲ್ಲಿ ಸಿಗುತ್ತೆ. ಹಾಗಾಗಿ ಅದನ್ನು ಅನುಸರಿಸಿ ಅಂತ ತಾವು ಹೇಳ್ತಾ ಇದ್ದೀರಿ ಸರ್. ಭಾಳ ಸಂತೋಷ ಸರ್.
ಆತ್ಮೀಯ ಬಂಧುಗಳೇ, ನಾವೆಲ್ಲರೂ ಸಾಮಾನ್ಯವಾಗಿ ಯೋಗ ದಿನೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಕೆಲವರು ಎಲ್ಲರೂ ಒಟ್ಟುಗೂಡಿ ಮಾಡ್ತೀವಿ, ಕೆಲವರು ಇಂಡಿವಿಜುವಲ್ ಮಾಡ್ತಾಯಿದ್ದೀವಿ, ಸಾಲ ಕಾಲೇಜಲ್ಲಿ ಮಾಡ್ತಾಯಿದ್ದೀವಿ. ನಿಮ್ಮಲ್ಲೆಲ್ಲರೂ ಒಂದು ಮನವಿ, ಈ ಜೂನ್ 21 ಯೋಗ ಅವತ್ತೊಂದು ದಿನ ಯೋಗ ಅಭ್ಯಾಸ ಮಾಡಿ ಬಿಡೋದನ್ನು ದಯವಿಟ್ಟು ನಿಲ್ಲಿಸಿ. ಇವತ್ತು ಪ್ರಾರಂಭ ಆದದ್ದು ನಿರಂತರವಾಗಿ ನಿಮ್ಮ ಜೀವನದುದ್ದಕ್ಕೂ ಯೋಗದಿಂದ ನಿಮ್ಮ ಆರೋಗ್ಯ ಆನಂದವನ್ನು ಪಡೀಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ, ಸೊ ಈ ದಿನ ನಿಮ್ಮೆಲ್ಲರಿಗೂ ಕೆಲವೊಂದು ವಿಚಾರಗಳನ್ನು ನಿಯಮ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸಮುದಾಯ ಬಾನುಲಿ ಕೇಂದ್ರದ JSS Radio FM ಚಾನಲಿನ ಶ್ರೀಯುತ Shivakumar ರವರಿಗೆ ಹಾಗೂ ಸಿಬ್ಬಂದಿಗೆ ಈ ಮೂಲಕ ತುಂಬು ಹೃದಯದ ಧನ್ಯವಾದಗಳನ್ನು ತಲುಪಿಸ್ತಾ ನಮ್ಮ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.
ಧನ್ಯವಾದ ಸರ್. ಶ್ರೋತೃಗಳೇ, ಇಷ್ಟೊತ್ತು ತಾವು ಕೇಳ್ತಾ ಇದ್ರಿ ಅಂತರಾಷ್ಟ್ರೀಯ ಯೋಗ ದಿನಾಚರಣೆ ಕುರಿತ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಮಾತನಾಡ್ತಾ ಇದ್ರು ಮೈಸೂರಿನ ವಿಶ್ವಮಾನವ ಯೋಗ ಸೇವಾಶ್ರಮ ಟ್ರಸ್ಟ್ನ ಸಂಸ್ಥಾಪಕರಾದ ಶ್ರೀ ಯೋಗ ಕುಮಾರ್ ಅವರು. ಇದು ಇವತ್ತಿನ ಕಾರ್ಯಕ್ರಮ. ಮತ್ತೊಂದು ಕಾರ್ಯಕ್ರಮ ಜೊತೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಸಮುದಾಯದ ಉನ್ನತಿಗೆ, ದಿನದಿನದ ಸಂಗತಿಗೆ ಚೈತನ್ಯದ ರಮ್ಯಧ್ವನಿ, ಚೈತನ್ಯದ ರಮ್ಯಧ್ವನಿ.